ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಊರಿಂದ ಹೊರಟಿದ್ದೀವಿ. ಸೊ ಮೈಸೂರಿಗೆ ಹೋಗಬೇಕಾಗಿದೆ. ಮೈಸೂರಲ್ಲಿ ಸ್ವಲ್ಪ ಹಾಸ್ಪಿಟ್ಲ್ ಕೆಲಸ ಕೂಡ ಇತ್ತು. ಹಸ್ಬೆಂಡ್ಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು. ಸ್ವಲ್ಪ ಅಂದರೆ ಕಣ್ಣು ಸ್ವಲ್ಪ ಅವ್ರಿಗೆ ಲ್ಯಾಪ್ಟಾಪ್ ಜಾಸ್ತಿ ವರ್ಕ್ ಮಾಡೋದ್ರಿಂದ, ಲ್ಯಾಪ್ಟಾಪ್ ಹಾಗೆಯೇ ಫೋನಲ್ಲಿ ಜಾಸ್ತಿ ಹೊತ್ತು ವರ್ಕ್ ಮಾಡೋದ್ರಿಂದ ಸ್ವಲ್ಪ ಅವ್ರಿಗೆ ಕಣ್ಣು ಮಂಜು ಮಂಜು ಥರ ಇರ್ತಿತ್ತಂತೆ. ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಒಂದು ಸರಿ ಯಾವುದಕ್ಕೂ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ ಮೈಸೂರಿಗೆ. ನೋಡಿ, ಇನ್ನೇನು ನಗರ, ಚಾಮರಾಜನಗರ ಹತ್ತತ್ರ ಹೋಗ್ತಾಯಿದ್ದೀವಿ. ಸೊ ಇತ್ತೀಚೆಗೆ ಲಾಗ್ನ ಮಾಡೋದಕ್ಕೆ ಆಗ್ತಾಯಿಲ್ಲ, ಅಂದರೆ ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೀನಿ. ಆದ್ದರಿಂದ ಒಂದು ಎರಡು ದಿನ, ಮೂರು ದಿನ, ನಾಲ್ಕು ದಿನವೂ ಕೂಡ ಆಗಿಬಿಡುತ್ತೆ ಒಂದೊಂದು ಸಾರಿ. ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಫ್ರೀ ಮಾಡಿಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಹಾಕೋ ಅಷ್ಟರಲ್ಲಿ ಹಾಕೋ ಅಷ್ಟೊತ್ತಿಗೆ ಒಂದು ಎರಡು ಮೂರು ದಿನ ದಿನವೇ ಆಗಿಬಿಟ್ಟಿರುತ್ತೆ. ಸೊ ಪರ್ಸ್ನಲ್ ಪ್ರಾಬ್ಲಮಿಂದ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಅದರಿಂದ ಸ್ವಲ್ಪ ಫ್ರೀ ಇಲ್ಲ ಅಂತಲೇ ಅಂದ್ಕೋಬೋದು. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅದಕ್ಕೆ. ಸೊ ಇನ್ಮೇಲೆ ಕಂಟಿನ್ಯೂಯಸ್ ಆಗಿ ಒಂದು ಎರಡು ದಿನಕ್ಕಾದರೂ ಇಲ್ಲ ಮೂರು ದಿನಕ್ಕಾದರೂ ಒಂದು ವೀಡಿಯೋನ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೇನು ನಮ್ಮ ಚಾಮರಾಜನಗರ ಹತ್ತತ್ರ ಬಂದ್ವಿ, ಹೋಗ್ತಾ ಇದ್ದೀವಿ. ಬೆಳಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ ನಾವು. ಟಿಫನ್ ಮಾಡ್ಕೊ ಅಲ್ಲೇ ಮೈಸೂರಲ್ಲೇ ಮಾಡ್ಕೊಳ್ಳೋಣ ಅಂದರೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದರು. ಸೊ ಕಣ್ಣು ಕಣ್ಣಿನ ತೋರಿಸೋದಕ್ಕೆ ಅಂತ. ಸೊ ಅದಕ್ಕೋಸ್ಕರ ಹತ್ತುವರೆಗೆ ಹತ್ತುವರೆ ಅಷ್ಟೊತ್ತಿಗಾಗಲೇ ನಾವು ಅಲ್ಲಿ ರೀಚ್ ಆಗಬೇಕಿತ್ತು ಮೈಸೂರನ್ನ. ಅದಕ್ಕೋಸ್ಕರ ಬೇಗನೆ ಹೊರಟ್ವಿ ಊರಿಂದ. ನೋಡಿ, ಇವಾಗ ಚಾಮರಾಜನಗರ ತಲುಪಿದ್ದೀವಿ. ನೋಡಿ, ಹೋಗ್ತಾ ಇದ್ದೀವಿ ಇವಾಗ. ಅಂದರೆ ಈ ಥರ ಸಮಸ್ಯೆ ಅವ್ರಿಗೆ, ಅಂದರೆ ನನ್ನ ಹಸ್ಬೆಂಡ್ಗೆ ಇದೇ ಫಸ್ಟು ಮೊದಲನೇ ಬಾರಿ ಈ ಥರ. ಅಂದರೆ ಈಗ ಒಂದು ಮಂತಿಂದ ಸ್ವಲ್ಪ ಮಂಜು ಥರ ಇದೆ. ಅಂದರೆ ದೂರದಲ್ಲಿ ಸ್ವಲ್ಪ ಅಕ್ಷರಗಳು ಹಾಗೆಯೇ ಏನೋ ಸ್ವಲ್ಪ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಏನೋ ಒಂದು ಸ್ವಲ್ಪ ನನ್ನ ಕಣ್ಣು ಒಂದು ಸ್ವಲ್ಪ ಎಫೆಕ್ಟ್ ಇದೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡಲೇಬಾರ್ದು ಅಂತ ಹೇಳಿ ಫಸ್ಟ್ ಅದನ್ನು ತೋರಿಸೋಣ, ಗ್ಲಾಸ್ ಏನಾದರೂ ಹಾಕಬೇಕಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಏನಾಗುತ್ತೋ ಸ್ವಲ್ಪ ಭಯನೇ ಆಗಿತ್ತು ನನಗೆ. ಸೊ ಯಾವುದಕ್ಕೂ ತೋರಿಸ್ಬಿಡೋಣ, ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಕೂಡ ಹೇಳಿ ಹೊರಟಿದ್ದೀವಿ. ನೋಡಿ, ಇನ್ನೇನು ಹತ್ತತ್ರ ಮೈಸೂರು ಕೂಡ ರೀಚ್ ಆಗಬೇಕು. ನಂಜನಗೂಡು ಹತ್ರ ಹೊರಟಿದ್ದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ನಂಜು ನಂಜುಂಡೇಶ್ವರ ದೇವಸ್ಥಾನ? ಸೊ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನ. ಸೊ ಬೇಗನೆ ರೀಚ್ ಆಗಿಬಿಟ್ವಿ, ಇನ್ನೇನು ಹತ್ತತ್ರ.
ಇನ್ನು ನಂಜನಗೂಡಿಂದ ಇನ್ನೇನು ಮೈಸೂರು ಹತ್ರ ಹೋಗ್ತಾ ಇದ್ದೀವಿ. ಸೊ ಮೊದಲೇ ಅಪಾಯಿಂಟ್ಮೆಂಟನ್ನು ತೊಗೋಬೇಕಾಗುತ್ತೆ. ಆ ಡಾಕ್ಟರ್ನ ನಾವು ಕನ್ಸಲ್ಟ್ ಮಾಡಬೇಕು ಅಂದರೆ ನೋಡಿ, ಇನ್ನೇನು ಕಡ್ಕೊಳ್ಳೋ ಹತ್ರ ಬಂದಿದ್ದೀವಿ. ನಮ್ಮೂರಿಂದ ಒಂದು ಏಳುವರೆ ಅಷ್ಟರ ಅಷ್ಟೊತ್ತಲ್ಲಿ ಹೊರಟ್ವಿ. ನೈನ್ ತರ್ಟಿಗೆಲ್ಲ ನಾವು ರೀಚ್ ಆಗಿಬಿಟ್ಟಿದ್ವಿ ಮೈಸೂರನ್ನ. ಸ್ವಲ್ಪ ಬೇಗನೆ ಹೊರಟ್ವಿ ಅಂತ ಹೇಳಬಹುದು. ನೋಡಿ, ಇನ್ನೇನು ಮೈಸೂರು ಹತ್ತತ್ರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಗಣಪತಿ ದೇವಸ್ಥಾನ ಕೂಡ ಇದೆ ಮೈಸೂರಲ್ಲಿ. ಸೊ ಹಾಗೆಯೇ ನೋಡಿ, ಇವಾಗ ಟಿಫನ್ ಮಾಡ್ತಾಯಿದ್ದೀವಿ, ಇಡ್ಲಿ ವಡೆ ಸಾಂಬಾರು. ಸೊ ಕಾರ್ಗೆ ತಂದು ಕೊಟ್ಟಿದ್ರು ಹಸ್ಬೆಂಡು. ಸೊ ಅದನ್ನು ಕೂಡ ತಿಂದ್ಕೊಂಡು ಇವಾಗ ಬ್ರೇಕ್ಫಾಸ್ಟ್ನ ಮುಗಿಸ್ತಾ ಇದ್ದೀವಿ. ಸೊ ಹಾಗೆಯೇ ತಿಂಡಿ ತಿಂದ್ಕೊಂಡು ಇಡ್ಲಿನ ತಿಂದೆ ಅಷ್ಟೇ ಒಂದು. ಸೊ ಹಾಗೆಯೇ ಒಂದು ವಡೆ ತಿಂದೆ, ಉದ್ದಿನ ವಡೆ. ಹಾಗೆಯೇ ಸ್ವಲ್ಪ ಕಾಫಿ ಕಾಫಿನ ಕುಡ್ಕೊಂಡು ಇವಾಗ ಡೈರೆಕ್ಟಾಗಿ ಹಾಸ್ಪಿಟ್ಲ್ಗೆ ಹೋದ್ವಿ. ಸೊ ನೇತ್ರಧಾಮ ಅಂತ ಹಾಸ್ಪಿಟ್ಲ್ ನೇಮ್ ಬಂದು ನೇತ್ರಧಾಮ ಅಂತ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಬೇಗ ಬೇಗ ಕೂಡ ಚೆನ್ನಾಗಿ ನೋಡ್ತಾರೆ. ಸೊ ನೋಡಿ, ಟೆಸ್ಟ್ಗೆ ಕೂಡ ಹೋದರು ಇವರು ಹಸ್ಬೆಂಡು. ಸೊ ಲಿಫ್ಟಲ್ಲಿ ಹೋಗಬೇಕಾಗಿದೆ, ಮೇಲ್ಗಡೆ ಹೋಗ್ಬೇಕು ಹೋಗಿ ಅಂತ ಹೇಳಿದರು, ಅಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೋಗೋ ಅಷ್ಟರಲ್ಲಿ ನನ್ನ ಬ್ರದರು ಅಪಾಯಿಂಟ್ಮೆಂಟ್ ಕೂಡ ತಗೋಬಿ ತಗೊಂಡಿದ್ದರು ಮೊದಲೇ. ಅದರಿಂದ ನಮಗೆ ಬೇಗ ಬೇಗ ಅಲ್ಲಿ ತೋರ್ಸೋಕ್ಕೆ, ಅಂದರೆ ಡಾಕ್ಟರ್ನ ನಾವು ಕನ್ಸಲ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ಹಾಗೆಯೇ ಸ್ವಲ್ಪ ಹೊತ್ತು ಬಿಟ್ಟು ಬನ್ನಿ ಅಂತ ಹೇಳಿದರು ಅವರು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನನಗೂ ಕೂಡ ಸುಸ್ತಾದಂಗಿತ್ತು, ಅದಕ್ಕೆ ಇಲ್ಲಿ ಜ್ಯೂಸ್ ಸೆಂಟರ್ಗೆ ಬಂದ್ವಿ. ಜ್ಯೂಸ್ ಸೆಂಟರಲ್ಲಿ ಸ್ವಲ್ಪ ಮೋಸಂಬಿ ಜ್ಯೂಸನ್ನ ತೊಗೊಂಡಿದ್ದೀನಿ ನಾನು. ನಾನು ಎಲ್ಲೇ ಹೋದರೂ ಜಾಸ್ತಿ ಅಂತಂದರೆ ಮೋಸಂಬಿ ಜ್ಯೂಸೇ ನನಗಿಷ್ಟ.
ನಮಗೇನಾದರೂ ಸ್ವಲ್ಪ ಟಯರ್ಡ್ ಹಾಗೆ ಸ್ವಲ್ಪ ಸುಸ್ತು ಏನಾದರೂ ಆಗಿದ್ದರೆ ಈ ಮೋಸಂಬಿ ಜ್ಯೂಸು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಒಂದು ಮೋಸಂಬಿ ಜ್ಯೂಸಿಂದ ತುಂಬಾ ಎನರ್ಜಿ ಬಂದಂಗೆ ಆಗುತ್ತೆ ನಮಗೆ.
ಮತ್ತು ಜ್ಯೂಸೆಲ್ಲ ಕುಡ್ಕೊಂಡು ಡಾಕ್ಟರ್ನೆಲ್ಲ ಮತ್ತೆ ನೋಡಿಕೊಂಡು ಇವಾಗ ಲಾಸ್ಟಲ್ಲಿ ಮೈಸೂರಲ್ಲಿರುವಂಥ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಮಾಡೋದಿತ್ತು ನಂದು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಎಲ್ಲ ಥರದ ಮನೆಗೆ ಬೇಕಾದಂಥ ಐಟಮ್ಗಳಿಂದ ಹಿಡಿದು ಬಟ್ಟೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಥರದ ಐಟಮ್ಗಳು ಕೂಡ ಇಲ್ಲಿ ಸಿಗ್ತವೆ. ಸ್ವಲ್ಪ ಬಟ್ಟೆ ತಗೊ ತಗೊಳ್ಳೋದಿತ್ತು. ಸೊ ಹಾಗೆಯೇ ಕಿಚನ್ಗೆ ಒಂದೆರಡು ಐಟಮ್ ತಗೊಂಡೆ ಅಷ್ಟೇ. ಬಟ್ಟೆ ಎಲ್ಲ ತಗೊಂಡು ಸ್ವಲ್ಪ ಶಾಪಿಂಗ್ನ ಮುಗಿಸ್ಕೊಂಡು ಇವಾಗ ಹೋಗಬೇಕಾಗಿದೆ. ಸೊ ಹಾಗೆಯೇ ಶಾಪಿಂಗೆಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಹೊರಟ್ವಿ. ಊಟ ನನಗೆ ಊಟ ಬೇಕಾಗಿರಲಿಲ್ಲ, ಅದಕ್ಕೆ ಮಸಾಲೆ ದೋಸೆನ ತಗೊಂಡಿದ್ದೆ. ಇದು ಇದಾಗಿತ್ತು ನನ್ನ ಈ ದಿನದ ಲಾಗ್. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ.